ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಬಂದ್ಬಿಟ್ಟು ನಿಮ್ಮೆಲ್ಲರ ಪ್ರೀತಿಯ Krishna M Kannada vlog. ಇವತ್ತೇನಪ್ಪ ಇವತ್ತು ವಿಡಿಯೋ ಟಾಪಿಕಪ್ಪ ಅಂದರೆ, ಫ್ರೆಂಡ್ಸ್, ನಿಮಗೆಲ್ಲರೂ ಗೊತ್ತಿರ್ಬೋದು, ಟಿವಿಗಳಲ್ಲಿ, ಪೇಪರ್ಗಳಲ್ಲಿ, ದಿನಪತ್ರಿಕೆಗಳಲ್ಲಿ ಎಲ್ಲ ನ್ಯೂಸ್ಗಳು ಹರಡ್ತಾ ಇದ್ದಾವೆ. ನಾಗಲಕ್ಷ್ಮಿ ಚೌದರಿ ಅಕ್ಕನವರು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು. ಎಲ್ಲ ತುಂಬ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ ತುಂಬ ತುಂಬ ಹವಾ ಬರ್ತಾಯಿದೆ. ಒಳ್ಳೆಯ ನಿಷ್ಠಾವಂತ ಅಧಿಕಾರಿ ಆಗಿ ಇವರು ಕಾರ್ಯವನ್ನು ನಿರ್ವಹಿಸುತ್ತಿರುವ ಒಂದು ಹೆಣ್ಣು ಆಗಿದ್ದರು. ಇಡೀ ತಾಲೂಕಿನಲ್ಲಿ, ನಮ್ಮ ಕರ್ನಾಟಕದ ಒಬ್ಬೊಬ್ಬರು ತಾಲೂಕಿನಲ್ಲಿ ಇಂತಿಂಥ ಸಚಿವರು, ಇಂತಿಂಥ MLA ಅವರು, ಇಂಥವ್ರು ಇದ್ದರೆ ನೋಡಿ ಸುದೀರ್ಘವಾಗಿ ಜನಗಳು ನೆಮ್ಮದಿಯಾಗಿ ಚೆನ್ನಾಗಿರ್ತಾರೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಇವರು ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಅವರು ಯಾರಿಗೆಲ್ಲ ಎಲ್ಪ್ ಮಾಡಿಲ್ಲ ಅಂತ ಹೇಳೋಂಗಿಲ್ಲ. ಕೆಲವ್ರಿಗೆಲ್ಲ ತುಂಬ ತುಂಬ ಎಲ್ಪ್ಗಳು ಮಾಡಿದ್ದಾರೆ. ಮನೆ ಹತ್ರ ಹೋಗಿದ್ದಾರೆ, ಓಕೆನಾ? ಆಫೀಸ್ ಹತ್ರ ಹೋಗಿದ್ದಾರೆ, ಖುದ್ದಾಗಿ ಮಾತಾಡಿದ್ದಾರೆ, ಜನಸಂಪರ್ಕ ತರಿಸಿದ್ದಾರೆ. ಈ ರೀತಿ ಎಲ್ಲ ಆಯೋಗದಲ್ಲಿ ಇದ್ಕೊಂಡು ಎಲ್ಲ ಕೆಲಸವನ್ನು ಮಾಡ್ತಾಯಿದ್ದಾರೆ. ತುಂಬ ಟಿವಿಗಳಲ್ಲಿ, ಪೇಪರ್ಗಳಲ್ಲಿ ಎಲ್ಲ ಕಡೆ ಇದು ಆಗ್ತಾನೇ ಇದೆ ಫ್ರೆಂಡ್ಸ್, ಓಕೆನಾ? ಎಲ್ಲ ತಾಲೂಕುಗಳಲ್ಲಿ ಒಬ್ಬೊಬ್ಬರು ನಾಗಲಕ್ಷ್ಮಿ ಅಕ್ಕನವರು ಇದ್ದರೆ ಫ್ರೆಂಡ್ಸ್, ಎಲ್ಲ ನೆಮ್ಮದಿಯಾಗಿ ಜನಗಳು ಬದುಕ್ತಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿನ್ನೆ ಮೊನ್ನೆ ಎಲ್ಲ ಪಿಂಚಣಿದಾರರಿಗೆ 3 ತಿಂಗಳಿಂದ ದುಡ್ಡೇ ಬಂದಿಲ್ಲ. ಕೆಲವ್ರ ಕಡೆ ಬಂದಿದೆ, ಕೆಲವ್ರ ಕಡೆ ಬಂದಿಲ್ಲ. ಜನಸಾಮಾನ್ಯರಿಗೆ ಮುಟ್ಟಿಸಿ ಆ ಆಫೀಸ್ಗೆ ಹೋಗಿ ಅವರು ತರಿಸಿ ಕೊಟ್ಟಿದ್ದಾರೆ ಅಂತ ಫ್ರೆಂಡ್ಸ್ ನಾನು ಹೇಳ್ತಾ ಇದ್ದೀನಿ. ಅವೆಲ್ಲ ಪೇಪರ್ ಸುಧಾ ನಾನು ಓದಿದ್ದೀನಿ ಫ್ರೆಂಡ್ಸ್, ಓಕೆನಾ? ಅವ್ರ ಮೀಟಿಂಗ್ ಆಗಿರ್ಬೋದು, ಮತ್ತು ಅವರು ಏನೇ ಆದ್ರೂ ಬರೀ ಅದೇ ಅಲ್ಲ, ಮನೆ ಯಾರಿಗೆಲ್ಲ ಮನೇಲಿ ಶೌಚಾಲಯ ಇಲ್ಲ, ಮತ್ತು ಮನೆಗಳಿಲ್ಲ, ಗ್ರಾಂಟ್ ಬಂದಿಲ್ಲ ಅವ್ರಿಗೆ, ಅವೆಲ್ಲ ಖುದ್ದಾಗಿ ಮೀಟಿಂಗಲ್ಲಿ ಹೇಳಿ ಕೊಡಿಸಿದ್ದಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಮಕ್ಕಳಿಗೆ ಶಾಲೆಗಳಲ್ಲಿ ಸರಿಯಾಗಿ ಊಟ ಇಲ್ಲ ಇರೋದು, ವಸ್ತ್ರ ಇಲ್ದೇ ಇರ್ಬೋದು, ಬುಕ್ ಇಲ್ದೇ ಇರ್ಬೋದು, ಆ ರೀತಿ ಎಲ್ಲ ಕೊಡಿಸಿದ್ದಾರೆ ಫ್ರೆಂಡ್ಸ್. ಇವೆಲ್ಲ ತುಂಬ ತುಂಬ ಪೇಪರ್ಗಳಲ್ಲಿ ಬರ್ತಾ ಇದ್ದಾವೆ ಅಂತ ನಾನು ಫ್ರೆಂಡ್ಸ್ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಡಿಪೋದಲ್ಲಿ ನೋಡಿ ಸರಿಯಾದ ಟೈಮಲ್ಲಿ ಈಗ ಜನ ಇರ್ತಾರೆ, ಈಗ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಸ್ಕೂಲ್ ಶಾಲೆಗೆ ಹೋಗಬೇಕು ಮಕ್ಕಳು, ಎಮರ್ಜೆನ್ಸಿ ಒಂದು ಹಳ್ಳೀಲಿ ನಿಲ್ಲಿಸ್ಬೇಕಾಗುತ್ತೆ. ಆವಾಗ ನಿಲ್ಲಿಸಿರೋದಿಲ್ಲ ಬಸ್ಸು. ಸೀಟು ಇದೆ, ಖಾಲಿ ಸೀಟು ಎಲ್ಲ ಇದೆ, ಸೀಟ್ ಇದ್ರೂ ನಿಲ್ಲಿಸೋದಿಲ್ಲ. ಆ ಬಸ್ಸಲ್ಲಿ ನಿಲುಗಡೆ ಕೊಡಬೇಕು, ನಿಲುಗಡೆ ಕೊಡೋದಿಲ್ಲ, ಹಂಗೆ ಹೋಗ್ಬಿಡ್ತಾರೆ ಫ್ರೆಂಡ್ಸ್, ಓಕೆನಾ? ನಾಗಲಕ್ಷ್ಮಿ ಅವರು ಅದನ್ನು ಅಟ್ಯಾಕ್ ಮಾಡಿ ನಿಲ್ಲಿಸಿ ಅವ್ರಿಗೆ ಬುದ್ಧಿವಾದ ಹೇಳಿ, ಮತ್ತು ಡಿಪೋ ಆಫೀಸರ್ಗೂ ಹೇಳಿ, ಯಾಕೆ ಈ ರೀತಿ ಮಾಡ್ತಾರೆ, ನೀವೇನು ಮಾಡ್ತೀರ ಅಂತ ಕೇಳಿ ಖುದ್ದಾಗಿ ಕ್ರಮನ ವಿದ್ಯಾರ್ಥಿಗಳಿಗೆ ಬಸ್ ನಿಲ್ಲಿಸೋ ಥರ ಮಾಡಿದ್ದಾರೆ ಅಂತ ನಾನು ಫ್ರೆಂಡ್ಸ್ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ಇಷ್ಟೇ ಅಲ್ಲ, ಮತ್ತು ಅಂಗನವಾಡಿಗಳಲ್ಲಿ ಫುಡ್ಗಳು ಸರಿಯಾಗಿ ಕೊಡ್ತಾಯಿದ್ದಾರೆ, ಹಾಲು, ಮೊಟ್ಟೆ ಮತ್ತು ಎಲ್ಲ ಕೊಡ್ತಾಯಿದ್ದಾರೆ ಫುಡ್ಗಳನ್ನ ಮಕ್ಕಳಿಗೆ ಸರಿಯಾಗಿ. ಮತ್ತು ಮಕ್ಳಿಗೆ ಬರುವಂಥ ಗೋರ್ಮೆಂಟವರು ಇಲ್ಲ ಅವರು ಮಾರ್ಕೋತಾ ಇದ್ದಾರಾ, ಇಟ್ಕೋತಾ ಇದ್ದಾರಾ ಅಂತ ಎಲ್ಲ ಖುದ್ದಾಗಿ ಭೇಟಿ ಮಾಡಿ ಅಂಥವ್ರನ್ನೆಲ್ಲ ಹಿಡಿದು ಕೆಲಸದಿಂದ ತೆಗ್ಸಿದ್ದಾರೆ ಅಂತ ನಾನು ಫ್ರೆಂಡ್ಸ್ ನಾನು ಹೇಳ್ತೀನಿ. ಇವ್ರನ್ನ ತುಂಬ ತುಂಬ ಇನ್ನೂ ಮಾತಾಡೋದು ಇನ್ನೂ ಒಂದು ಫಿಲಮ್ ಸ್ಟೋರಿನೇ ಇರುತ್ತೆ ನಮ್ಮ ನಾಗಲಕ್ಷ್ಮಿ ಚೌದರಿ ಅಕ್ಕ ಅವ್ರದ್ದು. ಒಂದು ವಿಡಿಯೋ ಮಾಡ್ರಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಎಲ್ಲ ತುಂಬ ಚೆನ್ನಾಗಿ ಜನಮನನೂ ಹಂಗೆ ಬರ್ತಾರೆ ನೋಡಿ, ಸೇಫ್ಟಿಯಿಂದ ಹಿಡಿದು ಪೊಲೀಸಿಂದ ಹಿಡಿದು. ಯಾಕೆಂದರೆ ಅವ್ರದ್ದು ಕರ್ನಾಟಕ ರಾಜ್ಯ ಮಹಿಳೆ ಆಯೋಗದ ಅಧ್ಯಕ್ಷರು ಅಂದಮೇಲೆ ಎಲ್ಲ ಸೇವೆ ಅಲ್ವಾ? ಆ ಸೇವೆ ಮಾಡ್ತಾ ಇರ್ಬೇಕಾದ್ರೆ ಪ್ರೊಟೆಕ್ಷನ್ ಕೊಡಲೇಬೇಕಾಗುತ್ತೆ. ನೋಡಿ, ಅವ್ರಿಗೆ ಏನು ಒಂದು ಮುಳ್ಳು ಸುಧಾ ಚುಚ್ಚಂಗಿಲ್ಲ, ಆ ರೀತಿ ಸೇಫ್ಟಿ ಭದ್ರತೆ ಗೋರ್ಮೆಂಟ್ ಕೊಟ್ಟಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಎಷ್ಟು ಜನ ನೋಡಿ, ಎಷ್ಟು ಜನಗಳು ಹಿಂಬಾಲಿಸ್ಕೊಂಡು ಬರ್ತಾ ಇದ್ದಾರೆ ಅವ್ರನ್ನ ಅಂದರೆ ನೋಡಿ, ಅವ್ರಿಗೆ ಅವ್ರ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಆ ಅಧಿಕಾರಿ ಮೇಲೆ, ಓಕೆನಾ? ಒಂದೊಂದು ಅಧಿಕಾರಿಗಳು ತಾಲೂಕಿನಲ್ಲಿ ಒಬ್ಬೊಬ್ಬರು ಇದ್ದರೆ ಸಾಕು, ಓಕೆನಾ? ನಮ್ಮ ಕರ್ನಾಟಕ ಸುದೀರ್ಘವಾಗಿ ಒಳ್ಳೆ ರೈತರಿಗೆ ಒಳ್ಳೆ ಬೆಳೆ ಆಗಿರ್ಬೋದು, ಓಕೆನಾ? ಒಳ್ಳೆ ನಷ್ಟ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗೆ ರೈತರು ಚೆನ್ನಾಗೆ ನಿದ್ದೆ ಮಾಡ್ತಾರೆ, ಚೆನ್ನಾಗೆ ಬದುಕ್ತಾರೆ, ರಾಶಿಗಳು ಬೆಳೀತಾರೆ, ಓಕೆನಾ? ಒಳ್ಳೊಳ್ಳೆ ರೇಟ್ಗಳಿದ್ದರೆ ಅಂತ ಫ್ರೆಂಡ್ಸ್ ನಾನು ಹೇಳ್ತಾಯಿದ್ದೀನಿ. ಇವನು ಸುಧಾ RMCಗೆ ಹೋಗಿ ನಮ್ಮ ನಾಗಲಕ್ಷ್ಮಿ ಅಕ್ಕನವರು ಹೋಗಿ ಇವೆಲ್ಲ ಮಾತಾಡಿದ್ದಾರೆ ಅಂತ ಫ್ರೆಂಡ್ಸ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೋಡಿ, ಮನೆಗಳಲ್ಲಿ ಕುಟುಂಬದಲ್ಲಿ ಏನು ಸಮಸ್ಯೆ ಬಂದಿದೆ ನೋಡಿ, ಅವ್ರಿಗೆ ಮನೆಯಲ್ಲಿ ದುಃಖವನ್ನು ಶಾಂತಿ ಮಾಡಿ ಹೇಳಿ ಅವ್ರ ಕೈಲಾದಷ್ಟು ಅವರು ಸಹಾಯವನ್ನು ಕೈಯಿಂದ ಕೊಟ್ಟು ಮಾಡಿ ಗೋರ್ಮೆಂಟಿಂದ ಕೊಡಿಸಿ ಅವ್ರಿಗೆ ನನ್ನ ಕೈಲಾದಷ್ಟು ಸಹಾಯನ ಮಾಡ್ತೀನಿ, ನೀವು ದುಃಖ ಪಡಬೇಡಿ, ಯಾಕೆ ದುಃಖ ಪಡ್ತೀರಾ, ದೇವರಿದ್ದಾರೆ, ಓಕೆನಾ? ಭಾರ ಹಾಕಿ ಏನೇ ತೊಂದರೆ ಆದರೂ ನಮ್ಮನ್ನ ನೆನೆಸ್ಕೊಳ್ಳಿ, ನಾವು ಬಂದು ಪರಿಹಾರ ಮಾಡ್ತೀವಿ ಅಂತ ನಮ್ಮ ನಾಗಲಕ್ಷ್ಮಿ ಅಕ್ಕ ಅವರು ತುಂಬ ವರ್ಣನೆಯನ್ನು ಮಾಡ್ತಾರೆ ಫ್ರೆಂಡ್ಸ್, ಓಕೆನಾ? ಜನಗಳಲ್ಲಷ್ಟೇ TV9ಗಳಲ್ಲೇ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಪಬ್ಲಿಕಲ್ಲಿ ಮಾತಾಡ್ಬೇಕಾದ್ರೆ ಅವ್ರ ಶೈಲಿ ನೋಡಿದ್ದೀರಾ? ಅವ್ರು ಸಿಟ್ಟಾಗ್ಬಿಟ್ರೆ, ಅವ್ರ BP ಹತ್ಬಿಟ್ರೆ, ಅವ್ರು ಎಷ್ಟು ಸಿಟ್ಟಾಗ್ಬಿಟ್ರೆ ಅಂಥ ಅಧಿಕಾರನ ಡಿಸ್ಮಿಸ್ ಮಾಡಿಬಿಡ್ತಾರೆ. ಆ ರೀತಿ ಅವರು ಹಾಗೆ ಇರ್ತಾರೆ ಫ್ರೆಂಡ್ಸ್ ನಮ್ಮ ನಾಗಲಕ್ಷ್ಮಿ ಅಕ್ಕವರು ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತ ಅಂದರೆ, ಅವರು ಮಾಡಿದಂಥ ಕೆಲಸಗಳು, ಕಾರ್ಯ, ಪುಣ್ಯಗಳು, ಅವರು ಎಷ್ಟು ಕೋಟಿ ಜನ್ಮಗಳು ಪಾಪ ಅವ್ರನ್ನ ಎತ್ತಿದಾರ, ಆ ತಾಯಿಗೆ ನಮನ ಅಂತ ಹೇಳ್ತೀನಿ. ಅಂಥ ತಾಯಿನ ಮಕ್ಕಳು ಹುಟ್ಟಿ ಬಂದರೆ ಎಷ್ಟು ನಮ್ಮ ತಾಲೂಕುಗಳಲ್ಲಿ ಇಂತಿಂಥ ಅಧಿಕಾರಿಗಳಿದ್ದರೆ ಎಷ್ಟೆಷ್ಟು ಒಳ್ಳೆತನ ಆಗುತ್ತೆ ಅಂತ ಫ್ರೆಂಡ್ಸ್ ಹೇಳ್ತೀನಿ. ಆದರೆ ದೇವರು ಎಲ್ಲರೂ ಕೊಟ್ಟಿರೋದಿಲ್ಲ ಅಂತ ಫ್ರೆಂಡ್ಸ್ ನಾನೊಂದು ಹೇಳ್ತೀನಿ. ಆದರೆ ಈ ಮಾತೆ ಮಾಡ್ತಾ ಇರೋದು ಒಳ್ಳೆ ಕಾರ್ಯ ಕೆಲಸಗಳನ್ನು ಆ ದೇವರೇ ಬಿಟ್ಟಿದ್ದಾರೆ ಭೂಮಿ ಮೇಲೆ ಅಂತ ಫ್ರೆಂಡ್ಸ್ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ಇನ್ನೊಂದು ಏನಪ್ಪ ಅಂತ ಅಂದರೆ, ನಾಗಲಕ್ಷ್ಮಿ ಅಕ್ಕನವರು ಎಲ್ಲೇ ಪ್ರಚಾರ ಹೋದ್ರೂ ಅವರು ತಿಳುವಳಿಕೆ, ಜನಗಳಿಗೆ ತಿಳುವಳಿಕೆ ಮೂಡಿಸೋದು, ಮತ್ತು ಅವ್ರಿಗೆ ಏನೆಲ್ಲ ಕಷ್ಟಗಳೆಲ್ಲ ಏನೇ ಆಗಿದೆ ಮತ್ತು ನಿಮ್ಮದು ಕಷ್ಟಗಳೇನು ಪರಿಹಾರ ಮಾಡಿಕೊಡೋದು. ನೋಡಿ, ಇದೇ ಅವ್ರ ಕೆಲಸ. ಎಲ್ಲಿ ಹೋದ್ರೂ ಒಂದು ತಿಂಡಿ ಸರಿಯಾಗಿ ಮಾಡಿರ್ತಾರೋ ಇಲ್ಲ ಊಟ ಸರಿಯಾಗಿ ಮಾಡಿರಲ್ವೋ ಗೊತ್ತಿರೋದಿಲ್ಲ ಇವರು, ಓಕೆನಾ? ಆದರೆ ಜನಗಳ ಸ್ಪಂದನೆ ಫಸ್ಟು ಭಾಳ ಮುಖ್ಯ ಇವ್ರಿಗೆ ಆಗಿರ್ತದೆ. ಊಟ ಇರಲಿ, ತಿಂಡಿ ಇರಲಿ, ನಿದ್ದೆ ಇರಲಿ, ಓಕೆನಾ? ಏನೇ ಆದರೂ ಮಧ್ಯರಾತ್ರಿ ಒಂದು ಕಾಲಿತ್ತು ಅಂದರೂ, ಏನೇ ಒಂದು ತೊಂದರೆ ಆಗಿದೆ ಈ ಸಿಟಿಲಿ ಅಂತಂದ್ರೂ ಎದ್ದು ಓಡಿ ಬರುವಂತಹ ಒಂದು ನಮ್ಮ ನಾಗಲಕ್ಷ್ಮಿ ಚೌದರಿ ಅಕ್ಕನವರು ಅಂತ ನಾನು ಫ್ರೆಂಡ್ಸ್ ಹೇಳ್ತೀನಿ, ಓಕೆನಾ? ಒಳ್ಳೆ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಇವ್ರಿಗೆ 100 ವರ್ಷ ದೇವರು ಆಯುಸ್ ಕೊಟ್ರು ಜನಗಳಿಗೆ ಇದು ನೆಮ್ಮದಿ ಆಗಲ್ಲ. 150 ವರ್ಷ ಆಯುಸ್ ಕೊಡಬೇಕು ಅವರಿಗೆ, ಓಕೆನಾ? ಇದೇ ಹುದ್ದೆಗಳಲ್ಲಿ ಅವರ ಪುನರ್ಜನ್ಮ, ಹೌದಾ, ಅವರು ವಂಶ ಕುಡಿವರೆಗೂ ಇದೇ ಕೆಲಸ ಮಾಡ್ಕೊಬರಲಿ ಅಂತ ಆ ದೇವರು ಹತ್ರ ಎಲ್ಲರೂ ಕೈ ಮುಗಿತಾರೆ, ನಾನು ಮುಗಿತೀನಿ, ಓಕೆನಾ? ನೋಡಿ ಜನಸ್ಪಂದನೆ ಹೇಗೆ ಮೀಟ್ ಮಾಡ್ತಾರೆ ಆಫೀಸಲ್ಲಿ, ಓಕೆನಾ? ಅವ್ರ ಆಫೀಸ್ಗೆ ಹೋಗಿರ್ಬೋದು, ಎಲ್ಲಿಗೆ ಹೋಗಿರ್ಬೋದು, ಹೆಂಗೆ ಮೀಟ್ ಮಾಡಿ ಅವ್ರ ಹತ್ರ ಎಷ್ಟು ಖುಷಿಯಾಗಿರ್ತಾರೆ ಅಂದರೆ ನಾಗಲಕ್ಷ್ಮಿ ಅಮ್ಮರು ಅಂತಂದರೆ, ಓಕೆನಾ? ದೊಡ್ಡ ಮಟ್ಟದ ಅಧಿಕಾರಿ ಅವರು ಅಂತಲೂ ಜನಗಳು ತಿಳ್ಕೊತಾರೆ. ದೊಡ್ಡ ಅಧಿಕಾರಿ ಮಟ್ಟದವರು ಚೆನ್ನಾಗಿ ಒಳ್ಳೆ ಕೆಲಸವನ್ನು ಮಾಡ್ತಾರೆ, ನಿಭಾಯಿಸ್ತಾರೆ. ಮತ್ತು ಜನ ಕಷ್ಟಗಳನ್ನು ಏನೇ ಇಲ್ಲ, ಕೊರತೆಗಳಿಲ್ಲ ಅಂದರೂ ಅವರು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ ಅನ್ನೋದು ಜನಗಳ ಅಭಿಪ್ರಾಯ ಆಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಫ್ರೆಂಡ್ಸ್, ನಾನು ಮಾಡಿದಂಥ ವೀಡಿಯೋಗಳಲ್ಲಿ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ತಪ್ಪಿದ್ದರೆ, ಇವ್ರ ಬಗ್ಗೆ ಏನಾದರೂ ಸ್ವಲ್ಪ ಸರಿಯಾಗಿ ಮಾತಾಡಿಲ್ಲ ಅಂದರೆ ಫ್ರೆಂಡ್ಸ್, ಓಕೆನಾ, ಸ್ವಲ್ಪ ಕಾಮೆಂಟಲ್ಲಿ ತಿಳಿಸಿ, ಓಕೆನಾ? ಯಾಕೆಂದರೆ ಸ್ವಲ್ಪ ನನಗೆ ತೊದಲು ನುಡಿಯಿಂದ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ಆದಷ್ಟು ನನ್ನ ಯಾರೆಲ್ಲ ಇಷ್ಟಪಟ್ಟಿದ್ದೀರಾ ನಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾನೆ ಫ್ರೆಂಡ್.